R T O inspector Nagabhushan dealing master senior junior inspector handle ಮಾಡ್ತಾನೆ ನಾಗಭೂಷಣ್. ಅಸೋಸಿಯೇಷನ್ ಮಾಡಿಕೊಂಡು ತಿಂಗಳ ಮಾಮೂಲಿಯನ್ನ ಪಡಿತಾ ಇದ್ದಾನೆ. ತನ್ನದೇ ಟೀಮ್ ಕಟ್ಕೊಂಡು ನೆಲಮಂಗಲದಲ್ಲಿ ಕಲೆಕ್ಷನ್ ಮಾಸ್ಟರ್. ಇದೇ ವರ್ಷ ಜುಲೈ ಎರಡರಂದು ಇನ್ಸ್ಪೆಕ್ಟರ್ ನಾಗಭೂಷಣ್ ವರ್ಗಾವಣೆಯಾಗಿದ್ದ. ನೆಲಮಂಗಲದಿಂದ ಬಳ್ಳಾರಿ ಜಿಲ್ಲೆಗೆ ವರ್ಗಾವಣೆಯಾಗಿದ್ದ ನಾಗಭೂಷಣ್. ಆದ್ರೆ ಬಳ್ಳಾರಿ ಬರಡು ಭೂಮಿ, ನೆಲಮಂಗಲದಲ್ಲೇ ಇರ್ತೀನಿ ಎಂದ ಭೂಪ. ನಾಗಭೂಷಣ್ ಅಂದ್ರೆ ಹಿರಿಯ ಅಧಿಕಾರಿಗಳು ಈತನಿಗೆ ಸೆಲ್ಯೂಟ್ ಹೊಡಿತಾರಂತೆ. ಒಂದು ಸೆಲ್ಯೂಟ್ಗೆ ಇಂತಿಷ್ಟು ಲಕ್ಷ ಅಂತ ಫಿಕ್ಸ್ ಮಾಡಿದ್ದಾನೆ ನಾಗಭೂಷಣ್. ಜೂನಿಯರ್ ಇನ್ಸ್ಪೆಕ್ಟರ್ಗಳ ವ್ಯವಹಾರಕ್ಕೆ ಬಳಸ್ತಿರ್ತಾನೆ ಬಳಸ್ತಾನೆ ನಾಗಭೂಷಣ್. ಜೂನಿಯರ್ ಇನ್ಸ್ಪೆಕ್ಟರ್ಗಳಾದ ಶ್ವೇತಾ, ಕಿರಣ್ ಸೇರಿ ಹತ್ತಾರು ಅಧಿಕಾರಿಗಳನ್ನ ಬಳಕೆ. ವಾಹನ ಸವಾರ ಬಳಿಯೂ ವಸೂಲಿ ಕಾರ್ಯ ಎಗ್ಗಿಲ್ದ ಮಾಡಿಸ್ತಿದ್ದಾನಂತೆ ಭ್ರಷ್ಟ. ಕೇವಲ ನೆಲಮಂಗಲ ಆರ್ ಟಿ ಒ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಆರ್ ಟಿ ಒಗಳಲ್ಲೂ ಟಾರ್ಗೆಟ್. ರಾಜ್ಯದ ಆರ್ ಟಿ ಒ ಕಚೇರಿಗಳೆಲ್ಲ ಈ ನಾಗಭೂಷಣ್ ಕೈಗೊಂಬೆಯಾಗಿ ಕೂತಿವೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರೇ ಮಧ್ಯ ಪ್ರವೇಶಿಸಿದ್ರೆ ಅನಾಹುತ, ಅಂದ್ರೆ ನೀವೇನಾದ್ರೂ ಮಧ್ಯ ಪ್ರವೇಶ ಮಾಡಿಲ್ಲ ಅಂದ್ರೆ ಅನಾಹುತ ಫಿಕ್ಸ್ ಗ್ಯಾರಂಟಿ. ವಸೂಲಿ ಮಾಸ್ಟರು ಏನಿದ್ದಾನೆ ಇವನು, ವಸೂಲಿ ಮಾಸ್ಟರ್ ಮೈಂಡ್ ಅಂತಲೇ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂತಹ ನಾಗಭೂಷಣ್ನ ಕೂಡ್ಲೆ ವಜಾ ಮಾಡಿ ಸಸ್ಪೆಂಡ್ ಮಾಡಿ ಬಿಸಾಕಿ. ಇದೀಗ ನಾಗಭೂಷಣ್ ಗ್ಯಾಂಗಿಗೆ ಎಳ್ಳು ನೀರು ಬಿಡುವಂತಹ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ, ಬಿ ಟಿವಿ ಮಾಡ್ತಾ ಇದೆ. ಸೊ ನೋಡ್ಬೋದು ಅವರ ವಸೂಲಿ ಹೇಗ್ ಮಾಡ್ತಿದ್ದಾರೆ ಅಂತ ನಾವು ವಿಡಿಯೋನ ತೋರಿಸ್ತೀವಿ. ಸೊ ನೋಡ್ಕೊಂಬನ್ನಿ ಒಂದ್ಸರಿ, ಆ ವಿಡಿಯೋನ ಪ್ಲೇ ಮಾಡಿ.
ಹೌದಾ?
ನಮಗೆ ಇವತ್ತೊಂದಿನ ನಾಲ್ಕು ಗಾಡಿ ಜಿಗಣಿಗೆ ಹೋಯ್ತವೆ. ಅಲ್ಲೊಂಚೂರು ಪೇಮೆಂಟ್ ಇಸ್ಕೊಳ್ಬೇಕಲ್ಲ.
ಒಂದು ಕೆಲಸ ಮಾಡಿ, ಮಂತ್ಲಿ ಮಾಡ್ಕೊಂಬಿಡಿ, ಏನು ಪ್ರಾಬ್ಲಮ್.
ಹಾಂ, ಎಷ್ಟಾಯ್ತದ್ರಿ ಮಂತಿಗೆ?
ಮಂತ್ಲಿಗೆ ನಾವು ಮಂತ್ಲಿ ಮಾಡಲ್ಲ.
ಹಾಂ,
ಒಂದ್ ಏನೊಂದು ಗಾಡಿಗೆ ಬಂದ ಅಂದ್ರೆ ಒಂದು ಐನೂರು ರೂಪಾಯಿ ಇಸ್ಕೊಂತೀವಿ, ಕಳಿಸ್ತಾ ಇರ್ತೀವಿ. ಸಾವಿರ ದೇವ್ರನು ಕಳ್ಸಿ, ಈಗಲೇ
ಈಗ ಕಳಿಸ್ತೀರಾ ನಮ್ಮ ಎರಡು ಗಾಡಿಗಳು, ನಾಲ್ಕು ಗಾಡಿಗಳು
ನಾಲ್ಕು ಗಾಡಿ ಇವೆ.
ಕಳಿಸಿ, ಹೋಗ್ತಾ ಇರಿ,
ಬರ್ತಾವ ಬರ್ತಾವೆ, ಇನ್ನೂ
ಬರ್ತಾವೆ,
ಈಗಲೇ ಕೊಡಿ,
ಬರ್ತಾವೆ.
ಇನ್ನು ಬರ್ತಾವೆ.
ಈಗಲೇ ಕೊಡಿ. ಐನೂರು ಏನೋ ಕೊಟ್ಟು ಹೋಯ್ತಾ ಇರ್ಲಿ. ನಾವಿರೋರ್ಗು ಯಾವ ಗಾಡಿನೂ ನಿಲ್ಸಲ್ಲ.
ಇದು ನಂದು, ನಂದೆರಡು, ಅಯ್ಯಪ್ಪಂದೆರಡು,
ಎರಡು ಗಾಡಿ, ನಾಲ್ಕು ಗಾಡಿನ
ನಾಲ್ಕು ಗಾಡಿ.
ನಾಲ್ಕು ಗಾಡಿ.
ಹೋಗಿ ಹೋಗ್ತಾ ಇರ್ಲಿ.
ಹಾಂ, ಮಿಸ್ ಮಾಡಿ.
ಹಾಂ, ಹೋಗಿ, ನಾನಿದ್ದೀನಿ, ಹೋಗ್ತಾ ಇರ್ಲಿ.
Okay madam, thank you madam.
ಸರಿ ಮೇಡಮ್, ಬರ್ತೀವಿ.
ಹೋಗಿ.
ನಮ್ಮ ಗಾಡಿಗಳು.
ಲಿಸ್ಟಲ್ಲಿ ಇಲ್ವಾ? ಲಿಸ್ಟ್ ಇಲ್ಲ, ಮಂತ್ಲಿ ಹಂಗೆ
ಮತ್ತೆ
ಈಗ ಗಾಡಿಗಳದ್ದು ನಾನು ಹಂಗಾರೆ ಅಲ್ಲ, ಮಂತ್ಲಿ ಅಂದರೆ ಎಷ್ಟಾಗ್ಬೋದು ಅಣ್ಣ ಹೇಳ್ರಿ.
ಹೋಗ್ತಾರೆ. ಅದು ಹೇಳ್ತೀನಿ ನಾನು.
ಇವಾಗ ನಿನ್ನೆ ಪಾಸ್ ಮಾಡ್ಕೊಂಡು ಹೋದ್ರಾ?
ನಾನೊಂದು ನಂಬರ್ ಇತ್ತು. ಹಾಂ, ನಿನ್ನೆ ಆಯಿತು ನಾಲ್ಕು ಗಾಡಿ.
ನಿನ್ನೆ ನಾಲ್ಕು ಗಾಡಿ ಹೋಯ್ತವೆ.
ನೀವು ಇವತ್ತು ಆ ಲೆಕ್ಕಕ್ಕಾಗಲ್ಲ.
ಏನೋ ಮಾಡೋಣ ಕಡಿಮೆ, ಏನೋ ಕಡಿಮೆ ಮಾಡೋಣ ನಿನ್ನೆ.
ಹಾಂ, ನೀವೇ ಕೊಟ್ಟೋಗ್ಬೇಕಕ್ಕ. ನೆನ್ನೆ ಐನೂರು ಐನೂರು ಕೊಟ್ಟೋದ್ರಲ್ಲ,
ಅಲ್ಲ, ಅದಕ್ಕೆ ಇವತ್ತು
ಜಾಸ್ತಿನೇ ಕೊಟ್ಟು ಹೋಗ್ಬೇಕು.
ಹಣ
ಆಯ್ತು ಆಯ್ತು, ಮಂತ್ಲಿ ಮಾಡಿಸ್ಕೊಂಬಿಡಿ ಅದು.
ಅಲ್ಲ, ಮಂತ್ಲಿ ಮಾಡಿಸ್ಕೊತೀನಿ. ಒಂದು ಎರಡೇ ಗಾಡಿ, ಮೂರು ಗಾಡಿ ಬಂದರೆ ಹೋಗಿ ಬಿಟ್ಬಿಡಿ ಹೋಲಿ ಇವತ್ತು ಒಂದಿನ.
ಎಷ್ಟೈತೆ? ಎರಡು ಗಾಡಿನಾ? ಆಯ್ತು, ಹಾಂ,
ಹಾಂ ಹಾಂ, ಮೂರು ಬರ್ತವೆ
ಓಕೆ, ಹೋಗಿ ಹೋಗಿ ಹೋಗಿ. ಆಯಿತು, ಸೋಮವಾರ ಬಂದು ತಿಪ್ಪೇಸ್ವಾಮಿ ಸಾಹೇಬ್ರು ನೋಡಿ, ನಾನು ಹೇಳ್ತೀನಿ.
ಅಲ್ಲ, ಮೂರು ಬರ್ತವೆ, ಎರಡು.
ಆಯ್ತು ಆಯ್ತು.
ಓಕೆ ಮೇಡಮ್, thank you.
ಸರಿ, ನೀವು ಬಂದು ಆಫೀಸಲ್ಲಿ ಕಾಣಿ.
ಬರ್ತೀನಿ ಮೇಡಮ್ ನಾನು. ಓಕೆ ಓಕೆ.
ಸೋಮವಾರ ನಾಳೆ ಬಂದು ನೀವು ಲಿಸ್ಟ್ ಮಾಡ್ಕೊಂಡು ಮತ್ತೆ ನೀವು ನಾಳೆ ಬೆಳಗ್ಗೆನೂ ಅದೇ ಥರ ಹೇಳೋದು ಬೇಡ.
ಇಲ್ಲ, ನಾಳೆ ಇಲ್ಲ, ಇವತ್ತು, ನಾಳೆ, ನಿನ್ನೆ ಇವತ್ತು ಬಂದಿದೆ.